ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಸುಪ್ರೀಂ ಕೋರ್ಟ್ನಲ್ಲಿ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು? Option A thirty four, option B thirty one, option C thirty two, option D thirty seven. ಸರಿಯಾದ ಉತ್ತರ ಗೊತ್ತಿದ್ರೆ ನೀವು ಕೂಡ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಎ ತರ್ಟಿ ಫೋರ್. ಯಾವ ದೇಶದಲ್ಲಿ ಕೆಂಪು ಬಣ್ಣದ ಕಾರನ್ನು ಖರೀದಿಸುವಂತಿಲ್ಲ? Option A Dubai, option B America, option C Japan, option D Bharat. ಸರಿಯಾದ ಉತ್ತರ ಆಪ್ಷನ್ ಎ ದುಬೈ. ಕೇರಳದ ಶಾಸ್ತ್ರೀಯ ನೃತ್ಯ ಯಾವುದು? Option A Odissi, option B Kuchipudi, option C Kathak, option D Kathakali. ಸರಿಯಾದ ಉತ್ತರ ಆಪ್ಷನ್ ಡಿ ಕಥಕ್ಕಳಿ. ಯಮುನಾ ನದಿಯು ಉಗಮ ಸ್ಥಾನ ಯಾವುದು? Option A Manasa Sarovar, option B Gangotri, option C Yamunotri, option D Saraswati.
Go
ಸರಿಯಾದ ಉತ್ತರ
Go better best.
Option C Yamunotri. ಶರೀರದಲ್ಲಿ ರಕ್ತ ಸ್ವಚ್ಛವಾಗಬೇಕಾದರೆ ಯಾವ ಸೊಪ್ಪನ್ನು ತಿನ್ನಬೇಕು? ಆಪ್ಷನ್ ಎ ಬಸಳೆ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಪುದೀನ ಸೊಪ್ಪು, ಆಪ್ಷನ್ ಡಿ ಮೆಂತ್ಯ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಪುದೀನ ಸೊಪ್ಪು. ಮದರ್ ತೆರೇಸಾ ಅವರು ಯಾವ ದೇಶದಲ್ಲಿ ಜನಿಸಿದರು? Option A Mongolia, option B Japan, option C Bharat, option D Macedonia. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಸಡೋನಿಯಾ. ಲಕ್ಷದ್ವೀಪದಲ್ಲಿ ಜನರು ಯಾವ ಭಾಷೆಯನ್ನು ಮಾತನಾಡುತ್ತಾರೆ? Option A Hindi, option B Malayalam, option C English, option D Tamil. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಯಾಳಂ. ಭಾರತದ ಯಾವ ಕ್ರಿಕೆಟ್ ಆಟಗಾರನನ್ನು ಹರಿಯಾಣದ ಚಂಡಮಾರುತ ಎಂದು ಕರೆಯುತ್ತಾರೆ? Option A Suresh Raina, option B M S Dhoni, option C Virat Kohli, option D Kapil Dev. ಸರಿಯಾದ ಉತ್ತರ ಆಪ್ಷನ್ ಡಿ ಕಪಿಲ್ ದೇವ್.
ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A Nepal, option B Africa, option C Bhutan, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಭೂತಾನ್. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? Option A Mangaluru, option B Kodagu, option C Bengaluru Nagar, option D Belagavi. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು ನಗರ. ಹಾವುಗಳು ಇಲ್ಲದ ದೇಶ ಯಾವುದು? Option A New Zealand, option B Thailand, option C England, option D Brazil. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಜಿಲ್ಯಾಂಡ್. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. Thank you for watching.